Hello everyone, welcome back to another vlog. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇದು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಇದು. ಆ್ಯಕ್ಚುಲಿ ನಾವು ಸಂಡೇ ನೈಟು ನಾವು ಮಂತ್ರಾಲಯದಿಂದ ಹೊರಟ್ವಲ್ವ, ಸೊ ರೀಚ್ ಆಗೋದಷ್ಟರೊಳಗೆ ಅದೇ ಲೇಟ್ ನೈಟೇ ಆಗೋಯ್ತು. ಅಂದರೆ ಸೋಮವಾರ ಬೆಳಗಿನ ಜಾವ ಅನ್ನೋ ಥರ ನಾವು ರೀಚ್ ಆಗಿದ್ದು. ಸೊ ಸೋಮವಾರ ಇಡೀ ದಿವಸ ಬಟ್ಟೆ ವಾಷಿಂಗು, ಕ್ಲೀನಿಂಗು ಮತ್ತು ರೆಸ್ಟ್ ಮಾಡೋದು ಇದೇ ಆಗೋಯ್ತು. ಯಾಕಂದರೆ ನನಗೆ ಹೆಜ್ಜೆ ನಮಸ್ಕಾರ ಬೇರೆ ಮಾಡಿದ್ನಲ್ಲ, ಹಾಗಾಗಿ ಕಾಲು ಮತ್ತು ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಪೇಯ್ನ್ ಇತ್ತು. ಸೊ ಹಾಗಾಗಿ ಸೋಮವಾರ ಏನು ಶೂಟ್ ಮಾಡ್ಕೊಳ್ಲಿಲ್ಲ. ಇನ್ನು ಅತ್ತೆ ಮನೇಲೇ ಇದ್ವಲ್ವ, ಸೊ ಹಾಗಾಗಿ ಕೆಲಸಗಳೇ ಆಗೋಯ್ತು. ಅದಾದಮೇಲೆ ನೆಕ್ಸ್ಟು ಇದು ಮಂಗಳವಾರ, ಮಕರ ಸಂಕ್ರಾಂತಿ ಇತ್ತಲ್ವ, ಅವತ್ತು ಹಬ್ಬ ಸಿಂಪಲ್ ಅಂದರೆ ವೆರಿ ಸಿಂಪಲಾಗಿ ಮಾಡಿದ್ವಿ. Because ಎಲ್ಲರೂ ಕೂಡ ಟಯರ್ಡ್ ಆಗಿದ್ವಲ್ವ. ಅದಾದಮೇಲೆ ಹಬ್ಬನೂ ಕೂಡ ಬಿಡಬಾರ್ದಲ್ಲ ಅಂಥೇಳಿ ಸಂಕ್ರಾಂತಿ ಹಬ್ಬನೂ ಮಾಡಿ, ಹಾಗೆ ನಂದವತ್ತು ಕಡಲೆಹಾರ ಗಣಪತಿ ಪೂಜೆನೂ ಹಿಡ್ದಿದ್ನಲ್ವ, ಅದು 8ನೇ ವಾರದ ಪೂಜೆ ಇತ್ತು, ಅತ್ತೆ ಮನೇಲೇ ಮುಗಿಸ್ದೆ. ಸೊ ಮುಗಿಸ್ಕೊಂಡು ಆಗಿದ ತಕ್ಷಣವೇ ನನಗೆ ಫೋನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಊರಲ್ಲಿ ಜಮೀನು ಹತ್ರ ಹೋಗ್ಬೇಕಾಗಿತ್ತು, ಅಪ್ಪನ ಊರ ಹತ್ರ. ಸೊ ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬಂತು, ಏನು ಶೂಟ್ ಮಾಡ್ಕೊಳ್ಲಿಲ್ಲ. ಅವತ್ತು ಆ್ಯಕ್ಚುಲಿ ಕರ್ಗಡ್ಬು ಮಾಡ್ತಾಯಿದ್ವಿ ಮನೇಲಿ, ಸ್ವೀಟು. ಸೊ ಅದೆಲ್ಲ ಶೂಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಇಲ್ಲಿಗೆ ಬರಬೇಕಾಯ್ತು, ಅಪ್ಪನ ಊರ ಹತ್ರ ಬರಬೇಕಾಯ್ತು. ಸೊ ಸಡನ್ಲಿ ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಸೋದ್ರ ಮಾವಂಗೆ ಬರೋಕ್ಕೆ ಹೇಳಿ, ಹಾಗೆಯೇ ನಮ್ಮ ತಾಯಿಯವರು ಬರ್ತೀನಿ ಅಂತ ಹೇಳಿದ್ರು. ಸೊ ನಮ್ಮಮ್ಮ ಅವರು ಕೂಡ ಬಂದರು, ಎಲ್ಲರೂ ಜಾಯ್ನ್ ಆಗಿ ಸೊ ಊರಿಗೆ ಹೋಗಬೇಕಾದಂಥ ಸಿಚುವೇಶನ್ ಬಂತು. ಸೊ ತುಂಬ ಎಮರ್ಜೆನ್ಸಿ ಇತ್ತು. ಸೊ ಹಾಗಾಗಿ ಅಲ್ಲಿ ಊರಲ್ಲಿ ಗದ್ದೆ ಹತ್ರ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗ್ಬಿಟ್ವಿ. ಏನಂದರೆ ಏನೂ ವ್ಲಾಗ್, ಪ್ರಾಪರ್ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ಸೊ ಸುಮ್ಮನೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಏನು ತೆಗ್ದಿದ್ದೀನಿ ಅದನ್ನು ಮಾತ್ರ ಇಲ್ಲಿ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಸಂಕ್ರಾಂತಿ ತುಂಬ ಸಿಂಪಲಾಗಿ ಮಾಡಿದ್ವಿ, ಬಟ್ ಹಬ್ಬ ಅಂತೂ ಬಿಟ್ಟಿಲ್ಲ, ತುಂಬ ಸಿಂಪಲಾಗೇ ಮಾಡಿದ್ವಿ. ಇನ್ನು ಸಡನ್ನಾಗಿ ಊರಿಗೆ ಯಾಕೆ ಬಂದಿದ್ದು ಅಂತ ಹೇಳಿದ್ರೆ, ಸ್ವಲ್ಪ ಜಮೀನಿಂದು ಕೆಲಸ ಇತ್ತು. ಅಂದರೆ ಬೇರೆಯವ್ರಿಗೆ ಕೋರಿ ಕೊಡ್ತೀವಲ್ವ, ಸೊ ಬೆಳೆ ತೆಗಿಯೋಕ್ಕೆ, ಸೊ ಅದನ್ನು ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು, ಹಾಗಾಗಿ ಬಂದಿದ್ವಿ. ಮತ್ತು ಏನಾಗುತ್ತೆ ಅಂತ ಹೇಳಿದ್ರೆ, ನಾವಿರೋದು ಬ್ಯಾಂಗ್ಳೂರಲ್ಲಿ. ಸೊ ಪ್ರಾಪರಾಗಿ ಓಡಾಡೋಕ್ಕಾಗಲ್ಲ, ಪದೇ ಪದೇ ದೂರ ಆಗುತ್ತೆ ಹೋಗೋಕ್ಕೆ ಬರೋಕ್ಕೆ ಎಲ್ಲ. ಏನಾದರೂ ಎಮರ್ಜೆನ್ಸಿ ತುಂಬ ಅರ್ಜೆಂಟ್ ಇದ್ದು ಈ ಥರ ಎಲ್ಲ ಬರಬೇಕು ಅಂದರೆ ತುಂಬ ಬೇಜಾರಾಗುತ್ತೆ ಬೆಂಗಳೂರಿಂದ ಬರಬೇಕು ಅಂದರೆ. ಬಟ್ ಇವತ್ತೇನೋ ಊರಲ್ಲಿ ಹತ್ರದಲ್ಲಿ ಇದ್ವಿ, ಚನ್ನಗಿರಿಯಲ್ಲಿ ಇದ್ದಿದ್ದರಿಂದ ಸೊ ಸಡನ್ನಾಗಿ ಹೇಳಿದ ತಕ್ಷಣ 1 ಅವರಲ್ಲೆಲ್ಲ ಹೋಗ್ಬಿಡ್ಬೋದಾಗಿತ್ತು. ಸೊ ಹಾಗಾಗಿ ಬಂದ್ವಿ. ಬಟ್ ಬೆಂಗಳೂರಲ್ಲಿ ಇದ್ದಾಗ ಏನಾದರೂ ಈ ಥರ ಕಾಲ್ಸ್ ಬಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅಷ್ಟು ದೂರ ಯಾಕಪ್ಪ ಬೇಕು ಈ ಪ್ರಾಪರ್ಟಿ ಇದೆಲ್ಲ ಅಂತ ಅನ್ಸ್ಬಿಡುತ್ತೆ. ಒಂದೊಂದ್ಸರಿ ಸಖತ್ ಬೇಜಾರಾಗೋಗುತ್ತೆ. ಬಟ್ ಏನು ಮಾಡೋದು, ಹೋಗ್ಲೇಬೇಕು, ನೋಡ್ಕೊಂಡ್ಲೇಬೇಕಾಗುತ್ತಲ್ಲ. ಸೊ ಹಾಗಾಗಿ ಸಡನ್ನಾಗಿ ಹೋಗಿ ಸ್ವಲ್ಪ ಅಲ್ಲಿ ಪರ್ಸ್ನಲ್ ಕೆಲಸಗಳಿತ್ತು, ಅಂದರೆ ನಮ್ಮ ಜಮೀನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋಗೋಷ್ಟ್ರೊಳಗೆ 8 ಗಂಟೆ ಆಗೋಗಿತ್ತು. ಇನ್ನು ಬುಧವಾರ ಬೆಳಗ್ಗೆನೇ ನಾವು ಅರ್ಲಿ ಮಾರ್ನಿಂಗೇ ಹೊರಟಿದ್ವಿ ಚನ್ನಗಿರಿ ಟು ಬ್ಯಾಂಗ್ಳೂರು. ಸೊ ಅವ್ರಿಗೂ ಡ್ಯೂಟಿ ಎಲ್ಲ ರಜಾ 3-4 ದಿನ ಆಗೋಗಿತ್ತಲ್ವ. ಸೊ ಹಾಗಾಗಿ ಇನ್ನು ಬುಧವಾರ ಬೆಳಗ್ಗೆ ಹೊರಟ್ಬಿಡೋಣ ಅಂಥೇಳಿ ಹೊರಟ್ವಿ. ಸೊ ಮತ್ತೆ ಬೆಂಗಳೂರಿಗೆ ಬಂದಮೇಲೆ ಬ್ಯಾಕ್ ಟು ರೊಟೀನ್ ಅನ್ನೋ ಥರ ಮತ್ತೆ ನನ್ನ ಕೆಲಸಗಳು ಶುರು ಆಯಿತು. ಏನಾಗುತ್ತೆ ಅಂದರೆ ಬಂದಿದ್ದ ದಿನ ನಿಜವಾಗ್ಲೂ ಬುಧವಾರ ಅಂತೂ ಫುಲ್ಲು ಟಯರ್ಡಾಗಿ ಹೋಗಿದ್ದೆ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಅದಾದಮೇಲೆ ಗುರುವಾರದಿಂದ ಸ್ವಲ್ಪ ಕೆಲಸಗಳನ್ನು ಶುರು ಮಾಡಿಕೊಂಡೆ. ಒಂದು 5-6 ದಿನ ಮನೆ ಬಿಟ್ಟು ಹೋಗ್ಬಿಟ್ರೆ ಸಾಕು, ಮನೆ ಅಂತೂ ನೋಡೋಕ್ಕಾಗಲ್ಲ, ಅಷ್ಟೊಂದು ಧೂಳು ಕೂತಿರುತ್ತೆ, ಗಲೀಜಾಗಿ ಹೋಗಿರುತ್ತೆ. ಗಲೀಜು ಅನ್ನೋದಕ್ಕಿಂತನೂ ಧೂಳು ಜಾಸ್ತಿ ಇರುತ್ತೆ. ಎಷ್ಟು ದಿನ ಬಿಟ್ಟೋಗಿದ್ದೀವೋ ಅಂತ ಅನ್ಕೊಬೇಕು, ಆ ಥರ ಆಗೋಗಿರುತ್ತೆ. ಅದಕ್ಕೆ ಅನ್ನೋದು ಮನೆಯಲ್ಲಿ ಹೆಣ್ಮಕ್ಳಿರಬೇಕು, ಹೆಣ್ಮಕ್ಳಿದ್ದಾಗ್ಲೇ ಮನೆ ಕ್ಲೀನಾಗಿ ನೀಟಾಗಿ ಗುಡಿಸಿ ಒರೆಸಿ ಮಾಡ್ದಾಗ್ಲೇ ಆ ಮನೆ ಕಳ್ಕಳಿಯಾಗಿರುತ್ತೆ. ಬಂದ ತಕ್ಷಣ ಮನೆ ನೋಡ್ಬಿಟ್ಟು ನಂಗಂತೂ ಸಖತ್ ಬೇಜಾರಾಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ರೆಸ್ಟಿಗೆ ರೆಸ್ಟು ಮಾಡಿಕೊಂಡು ಆ್ಯಸ್ ಯೂಶ್ವಲ್ ಆಗಿ ಮತ್ತೆ ನಮ್ಮ ನಮ್ಮ ಕೆಲಸಗಳು ಮತ್ತು ನಮ್ಮ ರೊಟೀನ್ ಏನಿರುತ್ತೆ ಅದಕ್ಕೆ ಬರಲೇಬೇಕು. ಬಟ್ ಒಂದೆರಡು ದಿನ ಟೈಮ್ ತೊಗೊತೀನಿ ಅಡ್ಜಸ್ಟ್ ಆಗೋಕ್ಕೆ. ಯಾಕಂದರೆ ಲಾಂಗ್ ಜರ್ನಿ ಆಗೋದ್ರಿಂದ ಊರುಗಳಿಗೆ ಹೋದರೆ ನಮ್ಮದು ಲಾಂಗ್ ಜರ್ನಿನೇ ಆಗುತ್ತೆ. ಒಂದು ಆಲ್ಮೋಸ್ಟ್ ಒಂದು 6-7 ಅವರ್ಸ್ ಜರ್ನಿ ಆಗುತ್ತೆ ಒಂದು ಸೈಡಿಂದನೇ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತೀನಿ. ಇಷ್ಟನ್ನು ಬೇರೆ ತೊಡೆ ಮೇಲೆ ಕೂರಿಸ್ಕೊಂಡು ಇಲ್ಲ ಮಲಗಿಸ್ಕೊಂಡು ಹೋಗ್ತಾ ಇರ್ತೀನಲ್ಲ. ಬಟ್ ಬಂದಮೇಲೆ ಮಸ್ಟ್ ಆ್ಯಂಡ್ should rest ಬೇಕೇ ಬೇಕು. 1 ಆರ್ 2 ಡೇಸ್ ಅಂತೂ ರೊಟೀನಲ್ಲಿ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಬಟ್ ಒಂದು 3 ಡೇಸ್ಗೆಲ್ಲ ಮತ್ತೆ ಸರಿ ಹೋಗ್ತೀನಿ. ಸೊ ಹೀಗಾಗಿ ಇನ್ನು ಗುರುವಾರದಿಂದ ನಾನು ವ್ಲಾಗ್ನ ಶುರು ಮಾಡಿಕೊಂಡೆ. ಆ್ಯಸ್ ಯೂಶ್ವಲ್ ನಾವು ವೈಕುಂಠ ಏಕಾದಶಿ ದಿವಸ ಪೂಜೆ ಮಾಡಿ ಹೋಗಿದ್ದವರು, ಅಂದರೆ ಶುಕ್ರವಾರ. ಸೊ ಅದಾದಮೇಲೆ ನೆಕ್ಸ್ಟ್ ವೀಕು ಗುರುವಾರ ನಾನು ದೇವ್ರ ಪಾತ್ರೆನೆಲ್ಲ ತೆಗೆದು ತೊಳಿತಾ ಇದ್ದೀನಿ. ಅಂದರೆ ನಾವಿರಲಿಲ್ವಲ್ಲ, ಸೊ ಮತ್ತೆ ಗುರುವಾರದಿಂದ ಪೂಜೆ ಶುರು ಮಾಡೋಣ ಅಂತ ಹೇಳಿ ಎಲ್ಲ ತೆಗೆದು ತೊಳಿತಾ ಇದ್ದೀನಿ. ತುಂಬ ಜನ ನನಗೆ ಇನ್ಸ್ಟಾದಲ್ಲಿ ಹಾಗೆ ವಾಟ್ಸಪ್ಪಲ್ಲೂ ಕೂಡ ಕೆಲವೊಬ್ಬರು ನನ್ನ ಫ್ರೆಂಡ್ ಸರ್ಕಲಲ್ಲಿ ಇರೋವಂಥವ್ರು ಕೇಳ್ತಾ ಇರ್ತೀರಾ, ಏನಪ್ಪ ಅಂತ ಹೇಳಿದ್ರೆ ನಾವು ಎಷ್ಟು ದಿವಸದಿಂದ ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ, ಬಟ್ ನಮಗೆ ಆಗ್ತಾನೇ ಇಲ್ಲ. ಏನು ಮಾಡೋದು, ರಾಯರ ದರ್ಶನ ಮಾಡಬೇಕು ಅಂದರೆ ಏನು ಮಾಡೋದು, ನಮಗೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಕೇಳ್ತಿರ್ತೀರಾ. ಮೊದಲನೇದಾಗಿ ನೀವು ಮಾಡ್ತಕ್ಕಂತಹ ತಪ್ಪೇನೆಂದರೆ ಮನೆ ದೇವರಿಗೆ ಅಥವಾ ಕುಲದೇವರಿಗೆ ನಡ್ಕೊಳ್ದೇ ಇರ್ತಕ್ಕಂಥದ್ದು.
ವರ್ಷದಲ್ಲಿ ಒಂದು ಸರಿಯಾದರೂ ಮನೆ ದೇವರ ದರ್ಶನ ಆಗಿರಬಹುದು ಅಥವಾ ಮನೆ ದೇವ್ರದ್ದು ಹಬ್ಬ ಅಂತಲೂ ಕೂಡ ಮಾಡ್ತಾ ಇರ್ತೀವಲ್ವ, ಈ ಜಾತ್ರೆಗಳಾಗೋದಾಗಿರ್ಬೋದು, ಈ ಥರ ಎಲ್ಲ ಇರುತ್ತೆ. ಸೊ ಅಂಥ ಟೈಮಲ್ಲಿ ವರ್ಷದಲ್ಲಿ ಒಂದು ಸರಿಯಾದರೂ ನಾವು ಮನೆ ದೇವರ ದರ್ಶನ ಮಾಡಬೇಕು. ಹಾಗೆ ಮನೆ ದೇವರು ವಾರ ಯಾವುದಿರುತ್ತೋ ಆ ವಾರನ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ. ಸೊ ನಾವು ಯಾವುದೇ ಒಂದು ದೇವರ ಅನುಗ್ರಹ ಪಡಿಬೇಕು ಅಂದರೆ ಮೊದಲು ನಮಗೆ ಮನೆ ದೇವರ ಅನುಗ್ರಹ ಆಗಿರಬೇಕು. ಮನೆ ದೇವರ ಅಪ್ಪಣೆ ಇಲ್ಲದೆ ಅಥವಾ ಮನೆ ದೇವರ ಅನುಗ್ರಹ ಇಲ್ಲದೆ ನಾವು ಬೇರೆ ಯಾವುದೇ ದೇವರು ಅಥವಾ ಬೇರೆ ಯಾವುದೇ ವ್ರತಗಳನ್ನು ಮಾಡೋದಕ್ಕೆ ಆಗಲ್ಲ. ಸೊ ಮಾಡಿದ್ರೂ ಕೂಡ ಅದರ ಫಲಗಳು ನಮಗೆ ಸಿಗಲ್ಲ. ಹಾಗಾಗಿ ಮೊದಲನೇದಾಗಿ ಮನೆ ದೇವ್ರಿಗೆ ನಡ್ಕೊಳ್ಳಿ, ಮನೆ ದೇವರು ವಾರಗಳನ್ನು ಮಾಡಿ, ಮನೆ ದೇವ್ರಿಗೆ ಸಾಧ್ಯವಾದರೆ ವರ್ಷದಲ್ಲಿ ಒಂದು ಸರಿ ಆದರೂ ಹೋಗೋಕ್ಕೆ ಟ್ರೈ ಮಾಡಿ. ಯೂಶಲಿ ನಾವು ಊರಿಗೆ ಹೋದಾಗೆಲ್ಲನೂ ನನಗೆ ಮೇಯ್ನಾಗಿ ಇಷ್ಟ ಆಗೋದೇ ಮನೆ ದೇವ್ರಿಗೆ ಹೋಗಿ ಬರಬೇಕು ಅಂತ. ನನ್ನ ಮನಸ್ಸಲ್ಲಿ ಫಸ್ಟ್ ಬರೋದೇ ನಾವು ಊರಿಗೆ ಹೋದಾಗ ಏನಾದರೂ ಒಂದಿನ ಫ್ರೀ ಇದ್ದೀವಿ ಅಂತಂದರೆ ಸುಮ್ಮನೆ ಅಲ್ಲಿ ಇಲ್ಲಿ ಹೋಗೋ ಬದಲಾಗಿ ಮನೆ ದೇವ್ರಿಗೆ ಹೋಗಿ ಬಂದ್ಬಿಡೋಣ, ಫ್ರೀ ಸಿಕ್ಕಾಗೆಲ್ಲ ನಾವು ಮನೆ ದೇವ್ರಿಗೆ ಹೋಗಿ ಬಂದ್ಬಿಡ್ತೀವಿ. ಏನಿಲ್ಲ ಅಂದರೂ ಒಂದು ವರ್ಷದಲ್ಲಿ ಒಂದು 5ರಿಂದ 6 ಸರಿ ಆದರೂ ನಾವು ಮನೆ ದೇವ್ರಿಗೆ ಹೋಗಿ ಬರ್ತಾ ಇರ್ತೀವಿ. ಸೊ ಹಾಗಾಗಿ ಫಸ್ಟು ಮನೆ ದೇವರಿಗೆ ಒಂದು 11 ರೂಪಾಯಿ ಮುಡುಪನ್ನ ಎತ್ತಿಟ್ಬಿಟ್ಟು ಮನೆ ದೇವ್ರ ಪೂಜೆ ಮಾಡಿ, ಅದಾದ ನಂತರ ರಾಯರಿಗೆ ಒಂದು 3 ಗುರುವಾರ ತುಳಸಿ ಹೂವು ಎಲ್ಲ ಹಾಕಿ ನಿಮ್ಮ ಶಕ್ತಿ ಎಷ್ಟಿದೆ, ಯಥಾಶಕ್ತಿ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿಬಿಟ್ಟು ಪೂಜೆ ಮಾಡಿ ಒಂದು ಹಾಲು ಹಣ್ಣು ಅಥವಾ ಒಂದೆರಡು ಬಾಳೆಹಣ್ಣು ಅಥವಾ ಖರ್ಜೂರನೋ ಏನೋ ಒಂದು ನಿಮ್ಮ ಮನೆಯಲ್ಲಿ ಏನು ಸಾಧ್ಯವಾಗುತ್ತೋ ಆ ಥರದ ಒಂದು ನೈವೇದ್ಯನ ಮಾಡಿಬಿಟ್ಟು ರಾಯರಿಗೇನು ಕೂಡ ಒಂದು 11 ರೂಪಾಯಿ ಮುಡುಪನ್ನ ಎತ್ತಿಟ್ಟು ಆದಷ್ಟು ಬೇಗ ರಾಯರೇ ನಮಗೆ ಅನುಗ್ರಹ ಮಾಡಿ ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನ ಮಾಡೋ ಥರ ಅನುಗ್ರಹ ಮಾಡಿಪ್ಪ ಅಂತ ಹೇಳಿ ನೀವು ಬೇಡ್ಕೊಳ್ಳಿ. ಖಂಡಿತ ರಾಯರು ಅನುಗ್ರಹನೂ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಮನೆ ದೇವರು ಅನುಗ್ರಹನ ತಗೋಬೇಕು ನೀವು. ಸೊ ಮನೆ ದೇವರ ಆಶೀರ್ವಾದ ಇತ್ತು ಅಂದರೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಾವು ಯಶಸ್ಸನ್ನು ಕಾಣಬಹುದು. ಹಾಗೆಯೇ ಪ್ರತಿಯೊಂದು ವ್ರತಗಳಾಗಿರ್ಬೋದು, ದೇವತಾ ಕಾರ್ಯಗಳಾಗಿರಬಹುದು, ಯಾವುದೇ ಒಂದಾದ್ರೂ ಕೂಡ ಮನೆ ದೇವರ ಆಶೀರ್ವಾದ ಇದ್ದರೆ ಖಂಡಿತ ಫಲಗಳು ಬೇಗನೆ ಸಿಗುತ್ತೆ. ಸೊ ನೀವು ಈ ತಪ್ಪನ್ನ ಮಾಡ್ತಾ ಇದ್ದೀರಾ, ಅದನ್ನು ಮೊದಲು ಯೋಚನೆ ಮಾಡಿ ಮನೆ ದೇವರಿಗೆ ನಡ್ಕೊಂಡು ನಂತರ ನೀವು ಮಂತ್ರಾಲಯಕ್ಕಾದರೂ ಆಗಲಿ ಬೇರೆ ಯಾವುದೇ ದೇವಸ್ಥಾನಗಳಿಗಾಗಲಿ ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ. ಹಾಗೆಯೇ ದೇವ್ರ ದಯೆಯಿಂದ ಆದಷ್ಟು ಬೇಗ ನೀವೇನಾದರೂ ಪುಣ್ಯಕ್ಷೇತ್ರಗಳಿಗೆ ಹೋಗೋ ಥರ ಅನುಗ್ರಹ ಆಯಿತು ಅಂದ್ರೂ ಕೂಡ ಹೋಗುವಂಥ ದಿವಸ ಮನೆಯಲ್ಲಿ ನೀಟಾಗಿ ಶುಭ್ರವಾಗಿ ಎಲ್ಲ ಸ್ವಚ್ಛತೆ ಮಾಡಿ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡು ಮನೆ ದೇವರಿಗೂ ಕೂಡ ಒಂದು ತುಪ್ಪದ ಬತ್ತಿನ ಹಚ್ಬಿಟ್ಟು ದೇವರಿಗೂ ಕೂಡ ಒಂದು 11 ರೂಪಾಯಿ ಮುಡುಪನ್ನ ಎತ್ತಿಟ್ಟು ನಾವು ಈ ಥರ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀವಪ್ಪ, ಹೋಗಿ ಬರುವಂಥ ದಾರಿ ಸುಗಮ ಆಗಿರಲಿ, ನಾವು ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇರೋವಂಥ ಈ ಒಂದು ಪ್ರಯಾಣ ಸುಖಕರವಾಗಿರ್ಲಪ್ಪ, ಒಳ್ಳೆ ರೀತಿಯಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಬರೋ ಹಾಗೆ ಅನುಗ್ರಹ ಮಾಡಿ ಅಂತ ಹೇಳಿ ಮನೆ ದೇವರಲ್ಲಿ ಒಂದು 11 ರೂಪಾಯಿ ಮುಡುಪನ್ನ ಎತ್ತಿಟ್ಬಿಟ್ಟು ನೀವು ಪ್ರಯಾಣ ಬೆಳೆಸಿದ್ರೆ ಎಲ್ಲನೂ ಕೂಡ ಒಳ್ಳೆ ರೀತಿಯಲ್ಲಿ ಪ್ರಯಾಣ ಆಗುತ್ತೆ. ಹಾಗೆ ದರ್ಶನನೂ ಕೂಡ ಎಲ್ಲ ಚೆನ್ನಾಗಾಗುತ್ತೆ. ಒಳ್ಳೆ ರೀತಿಯಲ್ಲಿ ಹೋಗಿ ಒಳ್ಳೆ ರೀತಿಯಲ್ಲಿ ಬರಬಹುದು. ಸೊ ನಾವು ಈ ರೀತಿಯೇ ಪಾಲಿಸೋದು. ನಾವು ಪ್ರತಿ ಸರಿ ಎಲ್ಲೇ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋಗುವಾಗ್ಲೂ ಕೂಡ ನಾವು ಇದೇ ರೀತಿಯೇ ಪಾಲಿಸ್ತೀವಿ. ಸೊ ನೀವೆಲ್ಲ ಕ್ವಶನ್ಸ್ ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಈ ವ್ಲಾಗಲ್ಲಿ ಇದಕ್ಕೆ ಆನ್ಸರ್ ಮಾಡಿದ್ದೀನಿ. ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ಅಂತೂ ನಾನು ಆನ್ಸರ್ ಮಾಡ್ತೀನಿ. ಸೊ ಈ ರೀತಿಯಾಗಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥ ಒಂದು ಅನುಕೂಲ ದೇವರ ಆದಷ್ಟು ಬೇಗ ಆ ಅನುಗ್ರಹನ ಮಾಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಇನ್ನು ನಿಮ್ಮ ಜೊತೆ ಮಾತಾಡ್ತಾ ಅವತ್ತಿನ ಪೂಜೆ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಕೂಡ ತುಂಬ ಲೇಟಾಗಿ ಬರ್ತಿದೆ, because ನನಗೆ ಟೈಮೇ ಸಾಕಾಗ್ತಿಲ್ಲ ಎಡಿಟಿಂಗ್ ಮಾಡೋಕ್ಕೆ. ಸ್ವಲ್ಪ ಮನೇಲಿ ಅದು ಇದು ಕೆಲಸಗಳು ಜಾಸ್ತಿ ಆಗೋಗಿದೆ. ಹಾಗಾಗಿ ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.